ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತಗಳ ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾವು ತಾನಾಗಿಯೇ ಬರ್ತಾ ಇತ್ತೋ ಇಲ್ಲ ಅವರೇ ತಗೋತಾ ಇರೋ ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡಿರ್ಬೋದು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾವು ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಸಾವುಗಳಾಯ್ತವೆ. ಈ ಥರ ರೋಗ ಅನಾರೋಗ್ಯದಿಂದ ನರಳಿ ಸಾಯ್ತಾ ಇಲ್ಲ, ವಯಸ್ಸಾಗಿ ಸಾಯ್ತಾ ಇಲ್ಲ, ತಲೆ ಸುತ್ತ ಬಂದು ಬಿದ್ದು ಸಾಯ್ತಾ ಇಲ್ಲ, ಇನ್ನಿತರೆ ಕಾರಣಗಳಿಂದ ಸಾಯ್ತಾ ಇಲ್ಲ. ಸಾವು ಬರ್ತದಂತ ಗೊತ್ತಿದ್ರು ಹೋಗಿ ಸಾವಿಗೆ ತಲೆ ಕೊಡ್ತಾವ್ರೆ ನಮ್ಮ ಜನಗಳು. ನಿಮ್ಗೆ ಗೊತ್ತಿರ್ಬೋದು, ನಾನು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಾನು ಸತ್ತೋಯ್ತೀನಿ ತಡೆಯಪ್ಪ ಅಂತ ಗೊತ್ತಿರ್ತದೆ, ಅಲ್ಲಿಗೆ ಹೋಗ್ಬಾರ್ದು, ಅಲ್ಲಿ ಭಯ ಇದೆ, ಭಯಂಕರವಾದ ಜಾಗ ಅದು ಅಂತ ಮನ್ಸಲ್ಲಿ ಮನ್ಸನ್ಗೆ ಮೈಂಡಲ್ಲಿ ಅದೇ ನೋಡೋಕೆ ಕಣ್ಗಳವೆ, ಗ್ರಹಿಸೋಕ್ಕೆ ಶಕ್ತಿನೂ ಅದೇ, ಇವೆಲ್ಲ ಶಕ್ತಿನೂ ಇದ್ರೂ ಮನ್ಸ ತಾನಾಗೆ ಹೋಗಿ ಡೇಂಜರ್ ಅಂತ ಗೊತ್ತಿರೋ ಹೋಗಿ ಅಲ್ಲಿ ಸಾವನ್ನಪ್ತಾವನೆ. ಏನಪ್ಪ ವಿಚಾರ ಅಂದರೆ ಸ್ನೇಹಿತರೆ, ಈಗ ಹೇಳ್ತಾ ಇರೋದು ನಿಮಗೆ, ಇತ್ತೀಚಿನ ದಿನದಲ್ಲಿ ಮೊನ್ನೆ ನಡೆದ ಘಟನೆ, ಮುತ್ತತ್ತಿಲ್ ಒಂದು ನೀರಲ್ಲಿ ಕೊಚ್ಕೊಂಡೋದ್ರು ನೋಡಿ. ನಾವು ಸಾಯ್ತೀವಿ ಅಂತ ಗೊತ್ತಿರೋ ನಮ್ಮ ಜನಗಳು ನೀರಿಗೆ ಹೋಗಿ ಬಿದ್ದೋಗ್ಬಿಡೋದು, ಹೋಗ್ಬಿಡೋದು, ತಡಿ ಅಲ್ಲಿ ಹೋಗ್ಬಾರ್ದು, ನಾನು ಸತ್ತೋಯ್ತೀನಿ, ನನ್ನ ದೇಹ ಸತ್ತ ಮೇಲೆ ತಿರ್ಗಾ ಬರಲ್ಲ ಅಂತ ಯೋಚನೆ ಮಾಡ್ದೇನೆ ಮನ್ಸ ಹೊಟ್ಟೆ ಸತ್ತೋಗ್ಬಿಡೋದು ಅಂತ. ಇನ್ನೊಂದು ವಿಚಾರ ಅಂದರೆ, ಅದಕ್ಕಿಂತ ಹಿಂದೆ ಸುಮಾರು ದಿವಸ ಒಂದು ಎರಡು ತಿಂಗಳಾಯ್ತಾನೋ, ಎರಡು ತಿಂಗಳು ಮೂರು ತಿಂಗಳು ಆಗಿರ್ಬೋದು, ಮೇಕೆದಾಟಲ್ಲಿ ಅಲ್ಲೊಂದು ಏಳು ಜನ ಸತ್ತೋಗ್ಬಿಟ್ರು. ಇನ್ನು ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಮಳೆ ವಿಭಾಗ ಮೋರಿಗಳ ಮೇಲೆ ನೀರು ಹರಿತಾ ಇದ್ರೆ ಸ್ಕೂಟ್ರಲ್ಲಿ ಹೊಂಟೋಗ್ಬಿಡೋದು ನಮ್ಮ ಜನಗಳು, ಹೋಗ್ಬಿಟ್ಟು ಬೈಕ್ನೇ ಕೊಚ್ಕೊಂಡೋಗೋದು. ನೋಡಿ, ಈ ಥರ ಘಟನೆಗಳು. ನಾವೇನು ಮಾಡಿ ಜನ ಏನು ಹೇಳ್ತಾರೆ, ಸಾವು ಬತ್ತು ಬಿಡ್ಲ ಅವನಿಗೆ, ಅಲ್ಲಿ ಬರ್ದಿತ್ತು ಹಣೆ ಬರ ಬ್ರಹ್ಮ, ಅದಕ್ಕೆ ಕರ್ಕೊಂಡೋದ ಅವನ್ನ ಅಂತ ಹೇಳ್ತೀವಿ. ತಪ್ಪು ಸ್ನೇಹಿತರೆ, ಅದು ನಮ್ಗೆ ಗೊತ್ತಿರ್ತದೆ ಅಲ್ಲಿ ಹೋಗ್ಬಾರ್ದು, ಅಲ್ಲಿಗೆ ಹೋದರೆ ನಾವು ಸತ್ತೋಗ್ಬಿಡ್ತೀವಿ ನನ್ನ ಮೈಂಡ್ಗಿದ್ರು ಏನೋ ಒಂದು ಛಲದಿಂದ ಹೋಗಿ ಹೋಯ್ತಾರೆ. ಯಾಕಪ್ಪ ಹೋಗ್ಬೇಕು, ಸತ್ತೋದ್ಮೇಲೆ ಅಯ್ಯೋ ಅವ್ನ ಹಣೆ ಬರ ಇಷ್ಟೇ ಕಣಪ್ಪ ಅಂತ ನಮ್ಮ ಜನ ಮಾತಾಡ್ತಾರೆ. ನೋಡಿ, ಇದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಜನಗಳು ಯಾವತ್ತೇ ಆಗಲಿ ಬೈಕ್ ಓಡಿಸುವಾಗೆ ಆಗಲಿ ಸ್ಪೀಡಾಗಿ ಹೋಯ್ತಾ ಇರ್ತಾರೆ. ನಮ್ಗೆ ಗೊತ್ತಿರ್ತದೆ ಸ್ಪೀಡಾಗಿ ಹೋದರೆ ಎರಡು ಚಕ್ರದ ಗಾಡಿ ಎತ್ತಗಾರ ಬಿದ್ದೈತೀವಿ ನಾವು, ಹೆಲ್ಮೆಟ್ ಇದ್ರೂ ಲೆಕ್ಕಕ್ಕಿಲ್ಲ, ಸಾವು ಅನ್ನೋದು ಬಂದ್ಬಿಡ್ತದೆ. ಬಂದಮೇಲೆ ಅಷ್ಟೇ, ಒಂದೇ ಸ ಜೀವ ಮನ್ಸನ್ ಒಂದೇ ಉಸಿರಿರೋದು, ಇನ್ನೊಂದು ಉಸಿರಿಲ್ಲ ಅಂತ ಗೊತ್ತಿದ್ರು ನಮ್ಮ ಜನಗಳು, ಈಗಿನ ಜನಗಳಿಗೆ ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರು ತಿಳ್ಕೊಡ್ರಿ. ಗೊತ್ತಿದ್ರು ಯಾಕೆ ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ನಾನು ನಿಮ್ಮ ಕ್ವಶನ್ ಕೇಳೋದು. ಯಾವ್ದಾದ್ರು ಒಂದು ಭಯಂಕರ ಒಂದು ಜಾಗ ಘಾಟ್ ಇರ್ತದೆ, ಅಲ್ಲೋಗಿ ನಿಂತ್ಕೊಂಡು ನೋಡೋದು, ಪ್ರದೇಶದಲ್ಲಿ ಗಾಳಿಯೋ ಏನು ಬಂದಾಗ ಕೈಯೋ ಕಾಲೋ ತಪ್ಪಿ ಅಡಿಗೆ ಬಿದ್ದು ಸತ್ತೋಗ್ಬಿಡೋದು. ಜನ ಏನು ಮಾತಾಡ್ತಾರೆ ಅವಾಗ, ಏ ಅವನು ಸಾವು ಅಷ್ಟೇ ಇಲ್ಲ ಬರಲ್ಲ, ಅವ್ನ ಹಣೆ ಬರ ಅಷ್ಟೇ ಕಾಣಲ್ಲ, ಬಡ್ದಿದ್ರು ಬಿಡ್ಲಾ ಅಂತ ಜನ ಮಾತಾಡ್ತಾರೆ. ಅವನು ಅಕಸ್ಮಾತ್ ಅಲ್ಲಿ ಹೋಗದೆ ನಿಂತ್ಕೊಂಡು ಭಯದಿಂದ ನಾನು ಸತ್ತೋಯ್ತೀನಿ ತಡಿಯಪ್ಪ, ಯಾಕೆ ಹೋಗಬೇಕು ಅಂತ ದೂರ ಅವ್ನು ಅವ್ನ ಸಾವು ಅವ್ನಿಗೆ ಬರಲ್ತು, ಅವ್ನ ಆಯಸ್ಸು ಅಲ್ಲೇ ಉಳ್ಕೋತಿದೆ. ಅದೇ ಯೋಚನೆ ಮಾಡಿದೆ ಅವರು ಜಾಸ್ತಿ ಅದ್ರ ಬಗ್ಗೆ ಇಂದ ಮುಂದೆ ಮುಂದಕ್ಕೆ ಹೋಯ್ತಾ ಇರೋದು, ಇವೆಲ್ಲ ಮಾಡಿದಾಗ ಏನಾಯ್ತದೆ, ಸಾವು ಬಂದೇ ಬರ್ತದೆ ಮಾಮೂಲಿ. ಅದಕ್ಕೆ ಜನಗಳು ನಾನು ಹೇಳೋದು ಆ ಥರದ ಮೊದಲು ನಮ್ಮ ಕಣ್ಣಲ್ಲಿ ನೋಡಿದಾಗ ಯಾವುದೇ ಒಂದು ವಿಚಾರ ನನಗೆ ಅಲ್ಲಿ ಹೋದರೆ ಡೇಂಜರ್ ಕಣಪ್ಪ ಅಂತ ಮನ್ಸ್ಗೆ ಹಾಕೊಂಡು ಹೋಗ್ಬಾರ್ದು. ಹೋಗ್ದಿದ್ದಾಗ ನಮಗೇನು ಪ್ರಾಬ್ಲಮ್ ಆಗಲ್ತು. ಒಂದು ಐದು ನಿಮಿಷ ಇದ್ದು ನಿಧಾನಕ್ಕೆ ಹೋಗ್ಬೇಕು. ನೀರು ದಾಟುವಾಗೂ ಅಷ್ಟೇ ನೋಡಿದಿರಲ್ಲ, ಮೊಬೈಲ್ಗಳಲ್ಲಿ ತೋರಿಸ್ತಾ ಇರ್ತಾರೆ ವಿಡಿಯೋ ಮಾಡ್ದಂಥವ್ರು, ನೀರು ಹೋಯ್ತಾ ಇರ್ತದೆ, ಸಾಹಸ ಮಾಡಕ್ಕೆ ಹೋಯ್ತಾರೆ ನೀರಲ್ಲಿ. ಅವಾಗೇನು ಸಾವು ಬರ್ತದೆ, ಕೊಚ್ಕೊಂಡೇ ಹೊಂಟೈತದೆ. ನಾವು ತಿಳ್ಕೋಬೇಕು, ನಮ್ಗೆ ಅದ್ರ ಮುಂದೆ ಯಾವುದು ಅಲ್ಲಪ್ಪ. ಈ ಕಾಲದ ನೋಡಿ ಬೆಂಕಿ, ನೀರು, ಕರೆಂಟ್ ಇವು ಮುಂದೆ ಯಾರೇ ಆಗಲಿ ಸರ್ಸ ಮಾಡೋಕ್ಕಾಗಲ್ತು. ಸಾವು ಕಟ್ಟಿಟ್ಟ ಬುತ್ತಿ. ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಜನಗಳು ಚಿಕ್ಕ ವಯಸ್ಸಿನಲ್ಲೇ ಏನು ವಯಸ್ಸಾಗಿ ಸತ್ತೋದ್ರೆ ಏನೋ ಅನ್ಬೋದು, ಇಲ್ಲ ದಡ್ರು ತಲೆ ಕೆಟ್ಟೋದವ್ರು ಏನಾರ ಹೋದರೆ ಅವರೊಂಥರ ಅನ್ಬೋದು. ಎಲ್ಲ ತಿಳಿದು ಓದಿದ್ದು ವಿದ್ಯಾವಂತರಾಗಿ ಇವೆಲ್ಲ ಮಾಡಕ್ಕೆ ಹೋಯ್ತಾರಲ್ಲ, ಸತ್ತೋಗ್ಬಿಡ್ತಾರೆ. ಅವಾಗ ಏನು ನೋಡ ಅವ್ನ ಹಣೆ ಬರ ಅಂತ ಹೇಳ್ತಾರೆ ಜನ. ಇದಕ್ಕೇನಪ್ಪ ಹೇಳೋದು, ಅವನಲ್ಲಿ ಹೋಗದೆ ಹೋಗಿರೋ ಅವ್ನು ಸಾವೇ ಬರ್ದೇ ಹೋಗೋದು. ಅವೆಲ್ಲ ಯೋಚನೆ ಮಾಡ್ಬೇಕು ನಾವು. ಯೋಚನೆ ಮಾಡಿಕೊಂಡೆ ನಾವು ಕೆಲಸ ಮಾಡಿದಾಗ ನಮಗೊಂದು ಸ್ವಲ್ಪ ಜವಾಬ್ದಾರಿ ಇರ್ತದೆ, ಭಯ ಅನ್ನೋದು ಇರ್ತದೆ. ಇದ್ದಾಗ ನಿಧಾನಕ್ಕೆ ಹೋಗೋದು, ಏನು ಓಡೋಗಲ್ಲ. ಅದಕ್ಕಾಗಿ ನಮ್ಮ ಜನಗಳಿಗೆ ಹೇಳೋದೇನಪ್ಪ ಅಂದರೆ ನನ್ನ ಸ್ನೇಹಿತರೆ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನೀವು ಪ್ರಾಬ್ಲಮ್ ಆದಾಗ, ಏನಾರ ಕಷ್ಟ ಇದ್ದಾಗ ಹೋಗುವಂಥ ದಾರಿಗಳಲ್ಲಿ ನಿಧಾನಕ್ಕೆ ಹೋಗಿ, ದಾರಿಗಳಲ್ಲಿ ಆ ಥರ ಮಾಡಬೇಡಿ. ಸಾವನ್ನ ನೀವೇ ತಂದ್ಕೊಬಿಡಿ. ನೀವೇ ತಂದ್ಕೊಬಿಟ್ಟು ಹಣೆ ಬರ ಇಷ್ಟೇ ಏನಪ್ಪ ಜನಗಳ ಬಾಯಲ್ಲಿ ಏಳಿಸ್ಬೇಡಿ. ಅದಕ್ಕೋಸ್ಕರ ನಾನು ತಿಳಿಸಿ ಹೇಳ್ತಾ ಇದ್ದೀನಿ ನನ್ನ ಸ್ನೇಹಿತರು, ಪ್ರತಿಯೊಬ್ಬರು ಜನಗಳಿಗೆ ತಿಳ್ಕೊಳ್ಳಿ. ಯಾವತ್ತಾಗಲಿ ನೀರಿನ ಮೇಲೆ ನಾನು ಹೇಳ್ದಂಗೆ ನೀರು, ಬೆಂಕಿ, ಗಾಳೀಲಿ ಮಾತ್ರ ಸರಸ ಆಡಬೇಡಿ. ಸಾವನ್ನ ನೀವೇ ತಂದ್ಕೋಬೇಡಿ, ಚಿಕ್ಕ ವಯಸ್ಸಲ್ಲೇ ಸಾವು ಕಳ್ಕೋಬೇಡಿ ಅಂತ ನಾನು ನನ್ನ ಜನಗಳಿಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ.